ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಭಾನುವಾರದಂದು neet exam ಇರೋದ್ರಿಂದ ಎಲ್ಲ ಪೋಷಕರಿಗೂ ಒಂದೇ ಆತಂಕ, ಹೇಗಾಗುತ್ತೋ ಮಕ್ಕಳ ಪರೀಕ್ಷೆ ಅಂತ. ನಿಮ್ಮ ಮಕ್ಕಳ ನೆನಪಿನ ಶಕ್ತಿ ವೃದ್ಧಿಗೆ ಈ ಮಂತ್ರ ತುಂಬ ಪರಿಣಾಮಕಾರಿ. ಅದ್ಯಾವ ಮಂತ್ರ ಅಂತೀರಾ? ಹಯಗ್ರೀವ ದೇವರ ಮಂತ್ರ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಮಕ್ಕಳ ನೆನಪಿನ ಶಕ್ತಿ ವೃದ್ಧಿಗೆ ಈ ಮಂತ್ರ ತುಂಬ ಪರಿಣಾಮಕಾರಿ. ಬ್ರಹ್ಮದೇವರ ಬಳಿಯಲ್ಲಿರುವ ವೇದಗಳನ್ನು ರಾಕ್ಷಸನೋರ್ವ ಕದಿಕೊಂಡು ಹೋದಾಗ ವಿಷ್ಣು ಪರಮಾತ್ಮ ಆ ಮತ್ಸ್ಯರೂಪವನ್ನು ತಾಳಿ ಆ ವೇದಗಳನ್ನು ರಕ್ಷಿಸಿದ್ದನು. ಹಯಗ್ರೀವ ವಿಷ್ಣುವಿನ ಅವತಾರ ಮತ್ತು ಜ್ಞಾನದ ದೇವರು ಹೌದು. ಮನೆಯಲ್ಲಿ ಹಯಗ್ರೀವ ದೇವರ ಫೋಟೋ ಇದ್ದರೆ ಅದೇ ಫೋಟೋ ಇಟ್ಟು ಪೂಜೆ ಮಾಡ್ಬೋದು. ಇಲ್ದಿದ್ರೆ ನಾರಾಯಣನ ಫೋಟೋ, ವಿಷ್ಣುವಿನ ಫೋಟೋ, ಯಾವ ಫೋಟೋ ಇದ್ದರೂ ಪರವಾಗಿಲ್ಲ. ಮನೆ ದೇವರ ಮುಂದೆ ಕೂಡ ನೀವು ಈ ಮಂತ್ರ ಹೇಳಿದ್ರೂ ಒಳ್ಳೆಯದೇನೆ. ಮಕ್ಕಳು ಪ್ರತಿದಿನ 11 ಸಲ ಹೇಳಿದರೆ ತುಂಬಾ ಒಳ್ಳೆಯದು. ಮಕ್ಕಳಿಗಾಗಲ್ಲ ಕಾಲೇಜು ಕೋಚಿಂಗು ಅಂತಂದರೆ ನೀವು ಹೇಳಿದರೂ ಕೂಡ, ತಂದೆ ತಾಯಿ ಯಾರಾದರೂ ಅವ್ರಿಗೋಸ್ಕರ ಹೇಳಿದರೂ ಕೂಡ ಅನುಗ್ರಹವಾಗುತ್ತೆ. ಏಕಾಗ್ರತೆಗೆ ಹಯಗ್ರೀವ ದೇವರ ಪೂಜೆ, ಮಂತ್ರ ಪಠಣ ತುಂಬ ಅದ್ಭುತ ಪರಿಣಾಮಕಾರಿ. ಮಕ್ಕಳು ಚೆನ್ನಾಗಿ ಓದ್ಕೊಂಡ್ರು ಪರೀಕ್ಷೆಯ ಭಯ, ಅವರು ಅಂದುಕೊಂಡದ್ದು ಸಾಧಿಸೋದು ಸಾಧ್ಯವಾಗುವುದಿಲ್ಲ. ಎಷ್ಟೊಂದು ಕಷ್ಟಪಟ್ಟು ಓದಿರ್ತಾರೆ. ಹೆಚ್ಚಾಗಿ ಈ ದೇವರಿಗೆ ಹಾಲ್ ಟಿಕೆಟ್ ಬಂದ ತಕ್ಷಣವೇ ಅದರ ಒಂದೊಂದು ಪ್ರತಿ ತೆಗೆದುಕೊಂಡು ಹೋಗಿ ಅಲ್ಲಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಸ್ತಾರೆ. ಬೆಂಗಳೂರಲ್ಲಾದರೆ ಮೆಜೆಸ್ಟಿಕ್ ಏರಿಯಾದಲ್ಲಿ ಹಯಗ್ರೀವ ದೇವಸ್ಥಾನ ಇದೆ. ಬೇರೆ ಊರಲ್ಲಿ ಇರ್ಬೋದೇನೋ ಹುಡುಕಬೇಕು ಅಷ್ಟೇ. ಮಕ್ಕಳು ಕಷ್ಟಪಟ್ಟು ಓದ್ತಾರೆ, ಆದರೂ ಒಂದು ಭಯ ಇರುತ್ತೆ. ಒಂದು ಭಯ, ಅಪನಂಬಿಕೆ, ಇವೆಲ್ಲವನ್ನು ನೀವು ನೀಗಿಸಲು ನಾವೇನು ಮಾಡ್ತೀವಿ? ದೇವರ ಮೊರೆ ಹೋಗ್ತೀವಿ. ಹುಲುಕಡ್ಡಿಯ ಆಸರೆಯಂತೆ ನಮ್ಮ ಪರಿಶ್ರಮಕ್ಕೆ ಕಾಣದ ಶಕ್ತಿಯೊಂದು ನಮ್ಮ ಕೈ ಹಿಡಿಯುತ್ತದೆ. ಪರಿಶ್ರಮ ಮತ್ತು ನಂಬಿಕೆ ನಾವು ಅಂದುಕೊಂಡ ಗುರಿಯನ್ನು ಮುಟ್ಟಲು ಸಹಾಯ ಮಾಡುತ್ತದೆ. ನಾವು ಕಷ್ಟಪಟ್ಟು ಓದಬೇಕು, ಅದರದ ಫಲನ ದೇವರಿಗೆ ಬಿಟ್ಬಿಡೋಣ. ಮಕ್ಕಳೇ, ಪರೀಕ್ಷೆನೆಲ್ಲ ತುಂಬ ಚೆನ್ನಾಗಿ ಮಾಡಿ, ಯಾವುದೇ ಭಯ ಬೇಡ. ಎಲ್ಲರಿಗೂ ಗುಡ್ ಲಕ್. ಪೋಷಕರಿಗೂ ಕೂಡ ಒಂದು ಹೇಳುವಂಥ ಮಾತು, ನೀವು ಆತಂಕ ಪಡಬೇಡಿ. ನೀವು ಆತಂಕ ಪಟ್ಟರೆ ಮಕ್ಕಳು ಕೂಡ ಆತಂಕ ಪಡ್ತಾರೆ. ನಿಮ್ಮ ಮನಸ್ಸಲ್ಲಿರುವ ಆತಂಕದಿಂದ ಅವರಿಗೂ ಆ ವೈಬ್ಸ್ ಇರುತ್ತೆ. ಪಾಸಿಟಿವ್ ಥಿಂಕ್ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ನೀಟ್ ಎಕ್ಸಾಮಲ್ಲಿ ತುಂಬ ಜನ ಮಕ್ಕಳು ಕೂತ್ಕೊಂಡಿರ್ತಾರೆ, ಹೇಗಾಗುತ್ತೋ ಏನಾಗುತ್ತೋ ಏನು ರ್ಯಾಂಕ್ ಬರುತ್ತೋ ಅನಿಸುತ್ತೆ. ಆಗಲಿ, ದೇವ್ರಿಚ್ಛೆ, ಅದು ಏನಾದರೂ ಕೂಡ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ಪಾಸಿಟಿವ್ ಥಿಂಕಿಂಗ್ ಇಟ್ಕೊಂಡು ಹೋದರೆ ಎಲ್ಲನೂ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಯಲ್ಲಿ ಹಯಗ್ರೀವ ದೇವರ ಫೋಟೋ ಇದ್ದರೆ ಸರಿ, ಇಲ್ಲದಿದ್ದರೆ ಮಂತ್ರ ಪಠಣ ಅಂತೂ ನಾನು ಹೇಳಿದ್ದೀನಿ, ಆದಷ್ಟು ದೇವರ ಪಠಣ ಮಾಡಿ. ಇಷ್ಟು ದಿವಸ ಹೋಗಬೇಕಾಗಿತ್ತು, ಈಗ ಹೋಗಿ ಬಂದಿದ್ದರೆ ತುಂಬಾ ಒಳ್ಳೆಯದು. ಇಷ್ಟು ದಿವಸ ಹೋಗಬೇಕಾಗಿತ್ತು, ಗೊತ್ತಿಲ್ಲ ನಮಗೆ, ಹೋಗಿಲ್ಲ, ಏನು ಮಾಡೋದು ಅಂಥೇಳಿ ನಾಳೆ ಶನಿವಾರ ಇದೆ ಅಂತ ಮಕ್ಕಳನ್ನ ಎಳ್ಕೊಂಡು ಹೋಗಬೇಡಿ. ದಯವಿಟ್ಟು ಮಕ್ಕಳ ಮನೆಯಲ್ಲಿ ಆರಾಮಾಗಿ ಓದ್ಕೊಳ್ಳಿ.
ಹಾಯಾಗಿ ಅವರು ಒಂಥರ ಆತ್ಮವಿಶ್ವಾಸದಿಂದ ಪರೀಕ್ಷೆಗೆ ರೆಡಿಯಾಗಲಿ. ನಿಮಗೇನಾದರೂ ಟೈಮ್ ಇದ್ದರೆ ನೀವು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮ್ಮಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇಲ್ಲ ಅಂತಂದರೆ ಅಷ್ಟೊಂದು ತಲೆ ಕೆಡಿಸ್ಕೋಬೇಡಿ, ಮನೆ ದೇವರ ಮುಂದೆಯೇ ಮಂತ್ರ ಪಠಣ ಮಾಡಿ. ಏನೇ ಇರಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಏನಿದ್ರೂ ಒಳ್ಳೆಯದಾಗುತ್ತೆ, ಆ ದೇವರ ಇಚ್ಛೆಯಂತೆ ಆಗುತ್ತೆ ಅಂತ. ಯಾವುದಕ್ಕಾದ್ರೂ ಎಲ್ಲ ಮಕ್ಕಳಿಗೂ ನನ್ನ ಆಶೀರ್ವಾದಗಳು. ಎಲ್ಲ ಮಕ್ಕಳು ಚೆನ್ನಾಗಿ ಪರೀಕ್ಷೆನ ಬರೀರಿ. ಏನಾಗುತ್ತೋ ಅದು ಫಲನ ದೇವ್ರ ಮೇಲೆ ಬಿಟ್ಬಿಡೋಣ, ಅವನೇ ದಾರಿ ತೋರಿಸ್ತಾನೆ. ಎಲ್ಲದು ಆಗಲೇ ದಾರಿ ನಿರ್ಣಯವಾಗಿರುತ್ತದೆ, ನಮಗೆ ಗೊತ್ತಿರಲ್ಲ, ನಾವು ಹೋಗ್ತಾ ಇರ್ತೀವಿ. ಯಾವ ದಾರಿಯಲ್ಲಿ ಹೋದರೂ ನಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ದೇವ್ರು ನಂಬ್ಕೊಂಡ್ರೆ ಎಲ್ಲ ಕೆಲಸಗಳು ಸುಲಲಿತವಾಗಿ ಆಗ್ತವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.